ರಾತ್ರಿ ಇಡೀ ಸುರಿದ ಮಳೆ, ಹುನಗುಂದ ತಾಲೂಕು ಆಸ್ಪತ್ರೆಗೆ ನುಗ್ಗಿದ ನೀರು. ಬಾಗಲಕೋಟೆ ಜಿಲ್ಲೆ ಹುನಗುಂದ ಹಾಗೂ ಇಳಕಲ್ ತಾಲೂಕಿನಲ್ಲಿ ರಾತ್ರಿ ಇಡೀ ಮಳೆ ಬಂದ ಪರಿಣಾಮ ಚರಂಡಿಯಲ್ಲಿ ಹರಿಯಬೇಕಿದ್ದ ನೀರು ಆಸ್ಪತ್ರೆಯ ವಾರ್ಡ್ಗಳಲ್ಲಿ ಬಂದು ನಿಂತಿದ್ದು, ಹೆಚ್ಚು ನೀರು ನಿಂತಿದ್ದರಿಂದ ರೋಗಿಗಳು ಮತ್ತು ಆಸ್ಪತ್ರೆಯ ಸಿಬ್ಬಂದಿಗಳು ಪರದಾಡುವಂತಾಯಿತು. ಈ ರೀತಿ ಮಳೆ ಬಂದಾಗ ಆಸ್ಪತ್ರೆಯ ಕೊಠಡಿಗಳಲ್ಲಿ ಮಳೆ ನೀರು ನುಗ್ಗುತ್ತದೆ. ಇದರ ಸಲುವಾಗಿ ಸಾಕಷ್ಟು ಬಾರಿ ಮನವಿ ನೀಡಿದರೂ ಸಹ ಅಧಿಕಾರಿಗಳು ಮತ್ತು ಆಸ್ಪತ್ರೆಯ ಸಿಬ್ಬಂದಿಗಳು ಕ್ಯಾರೆ ಅನ್ನುತ್ತಿಲ್ಲ. ಈ ದುರಸ್ತಿಗೆ ಕಾರಣ ಸರ್ಕಾರಿ ಆಸ್ಪತ್ರೆ ಆಡಳಿತ ವೈಫಲ್ಯವೇ ಇದಕ್ಕೆ.
ಸರ್ ಏನಿದೆ ಅಂತ ಪ್ರತಿ ಸಾರಿ ಮಳೆ ಆದ್ರೆ ಹಿಂಗಾಗತ್ತ ಸ್ವಲ್ಪ. ಆದಂತ ಮಳೆಯಾಗಿ ಇವತ್ತು ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ನೀರು ಒಳ ನುಗ್ಗಿದೆ. ಇದು ಇವತ್ತೇ ನುಗ್ಗಿದಂಥ ನೀರಲ್ಲ, ಸುಮಾರಷ್ಟು ವರ್ಷಗಳಿಂದ ಅತಿಯಾಗಿ ಮಳೆ ಆದರೆ ನಮ್ಮ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇದು ಒಂದು ಈಜುಕೊಳ ಆಗೋ ಥರ ಒಂದು ಆಸ್ಪತ್ರೆ ಆಗತ್ತೆ. ಇಲ್ಲಿ ಬರ್ತಕ್ಕಂಥ ರೋಗಿಗಳಿಗೆ ಬಹಳ ಕಷ್ಟ ಆಗ್ತಕ್ಕಂಥದ್ದು ಮತ್ತು ಇಲ್ಲಿ ಕೆಲಸ ಮಾಡ್ತಕ್ಕಂಥ ಡಾಕ್ಟರ್ಗಳಾಗಲಿ ನರ್ಸ್ಗಳಾಗಲಿ ಅವರು ಕೂಡ ತೊಂದರೆ ಆಗತ್ತೆ. ಆ, ಹೆಚ್ಚಿನ ಚಿಕಿತ್ಸೆ ಅಂತ ಬಂದಾಗ, ಎಕ್ಸ್ರೇ ಅಂತ ಬಂದಾಗ, ನೇತ್ರ ಚಿಕಿತ್ಸೆ ಅಂತ ಬಂದಾಗ, ಸ್ಕ್ಯಾನಿಂಗ್ ಅಂತ ಬಂದಾಗ ಅವುಗಳನ್ನೆಲ್ಲನೂ ಕೂಡ ಮಾಡಲಿಕ್ಕೆ ಕರೆಂಟ್ ಅರ್ಥಿಂಗ್ ಆಗಿ ಅಲ್ಲಿ ಕೂಡ ಸಮಸ್ಯೆ ಆಗ್ತಕ್ಕಂಥದ್ದು. ಇದ್ರ ಬಗ್ಗೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು, ಮೇಲಾಧಿಕಾರಿಗಳಿಗೆ, ಸಚಿವರಿಗೆ, ಮಿನಿಸ್ಟರ್ಗೆ ಇದ್ರ ಬಗ್ಗೆ ಎಲ್ಲ ತಿಳಿಸಿದ್ರು ಕೂಡ ಇನ್ನೂ ಕಣ್ ತೆರೆದೇನೆ ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತ ಕೂತಿರೋದು ನಮ್ಮ ಹುನಗುಂದ ತಾಲೂಕು ಆಸ್ಪತ್ರೆ ದುರ್ದೈವ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇಡೀ ತಾಲೂಕಲ್ಲಿ ಆಸ್ಪತ್ರೆ ಚೆನ್ನಾಗಿದ್ದು, ಇಲ್ಲಿಯ ಡಾಕ್ಟರ್ಗಳು ಕೂಡ ಚೆನ್ನಾಗಿದ್ದು, ಹಳ್ಳಿಯ ರೋಗಿಗಳು ಕೂಡ ಎಲ್ಲರೂ ಕೂಡ ಇವತ್ತು ಇಲ್ಲಿ ಬರ್ತಾರೆ. ಬಟ್ ಏನಂತ ಹೇಳಿದ್ರೆ ಈ ಒಂದು ನೀರು ನಿಂತು ತೊಂದರೆ ಆಗೋದ್ರಿಂದ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತಿದೆ. ಆದಷ್ಟು ಬೇಗನೆ ಸರ್ಕಾರದ ಅಧಿಕಾರಿಗಳು, ಎಮ್ ಎಲ್ ಎಗಳು, ಮಿನಿಸ್ಟರ್ಗಳು ಎಚ್ಚೆತ್ಕೊಂಡು ಈ ಸರ ನಮ್ಮ ಸಾರ್ವಜನಿಕ ಆಸ್ಪತ್ರೆ ಏನಿದೆ ಇಲ್ಲಿ ಮತ್ತೆ ನೀರು ನಿಲ್ಲದ ಹಾಗೆ ನಿಲ್ಲದ ಹಾಗೆ ಮಾಡದೆ ಹೋದರೆ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಉಗ್ರವಾದ ಹೋರಾಟವನ್ನು ಮಾಡ್ ಮಾಡತ್ತಂತ ಈ ಮೂಲಕ ಎಚ್ಚರಿಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ.